ಹಾಂ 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 ಹೆಂಗದ ಗಾಡಿ? ಚಲೋ ಅದನ? ಹಾಂ,
ನಮ್ದು 100 ಇಯರ್ಸ್ ಮ್ಯಾಲ ಐತಿ.
100 ಇಯರ್ಸ್ ಮೇಲೆ ಆಯ್ತು. So one and only store, ಬೇರೆ ಎಲ್ಲೂ ಇಲ್ಲ, ಬ್ರಾಂಚಸ್ ಇಲ್ಲ.
ಅವ್ರ ಜೊತೆ ನೀವು ಹೋಗೋರು.
ಹೆಂಡ್ತಿಗೆ ತವ್ರ ಮನೆ ಕರ್ಕೊಂಡು ಹೋಗೋದು ಭಾಳ ಕಷ್ಟ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Ride with Vadi. So ಬಿಜಾಪುರ್ನಾಗ ಇವತ್ತು ಇಂಡಸ್ಟ್ರಿಯಲ್ ಏರಿಯಾದಾಗ ಬಂದೀವಿ. ನಾನು ಅಪ್ಪ ಕೂಡಿ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ. ಆಮೇಲೆ ಸ್ವಲ್ಪ ಗಾಡಿಗೆ ಫ್ಯೂಲ್ ಅಪ್ನು ಮಾಡಬೇಕು. ಇವತ್ತು ಬೆಂಗ್ಳೂರಿಗೆ ಹೋಗ್ಬೇಕಾಗ್ಯದ. ಸೊ ಹೀಗಾಗಿ ಹೋಗಿ ಫಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂಡು ಸ್ವಲ್ಪ ಹಿಂದಿಂದ ಬ್ಯಾಕ್ ಟೈರ್ ಏರ್ ಕಡಿಮೆ ಆಗ್ಯದ. ಸೊ ಏರ್ ಬ್ಲೋ ಮಾಡಿಸ್ಬೇಕು. ಅದಾದ ಕೂಡಲೇ ರೇಡಿಯಮ್ ಹಾಕ್ಸ್ಬೇಕಾಗ್ಯದ. ಆಮೇಲೆ ಒಂದು ಫೇಮಸ್ ಛೋಟುಲಾಲ್ ಪೇಡ ಸ್ಟೋರ್ ಅದ ಸೊ ಬಿಜಾಪುರ್ನಾಗ. ಸೊ ನಂಗೆ ಪೇಡ ಭಾಳ ಇರ್ತದೆ, ಹಿಂಗಾಗಿ ಅಲ್ಲಿ ಹೋಗಿ ಪೇಡೆ ತೊಗೋಬೇಕು ಫಸ್ಟ್. ಸೊ ಪೇಡೆ ತೊಗೊಂಡು ಅದು ಆದ ಕೂಡಲೇ ಒಂದು ಸ್ವಲ್ಪ ಡಾಕ್ಟ್ರ್ ಕಡೆ ಹೋಗ್ಬೇಕಾಗ್ಯದ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ವಾಪಸ್ ಮನೆಗೆ ಹೋಗೋದು. ಇವತ್ತಿಂದು ಲಾಗ್ನಾಗ ನೋಡಿದಾರೆ ಶೇಟ್ ಫಸ್ಟ್ ಟೈಮ್ ನೋಡೋರು ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡ್ರಿ. ಇರಲಿ ಕೂಡ್ ಕೂಡ್.
ಹ್ಞೂ
ಯಾರು ನೀವು ಆರಾಮಿದ್ದೀರಾ? ಹಾಂ, ಗಾಡಿ ಬೇರೆ ತಂದೀವಿ ಈ ಸಲ ಅಷ್ಟೇ. ಬೆಂಗಳೂರಾಗ ಫುಲ್ ಟ್ಯಾಂಕ್ ಮಾಡ್ರಿ. ಕಾರ್ಡ್ ಐತಲ್ರಿ, ಇದೈತಲ್ಲ ಸ್ಕ್ಯಾನರ್. ಓಕೆ ಅಣ್ಣ, ಆರಾಮಿದ್ದೀರಲ್ಲ?
ಬರ್ರಿ ಸರ್,
ಸ್ಲೋ ಇಟ್ಬಿಡ್ರಿ.
ಫುಲ್ ಹಾಕು.
ಹೆಂಗದ ಗಾಡಿ? ಚಲೋ ಅದನ? ಹಾಂ, ಬರ್ರಿ ನೀವು ಒಂದು ರೌಂಡ್ ಹೋಗೋಣ ಅಂತ. 390 ರೀ, 390.
50 ಕಣ್ಣ ಕಾಲಕ್ಕೆ ಅದಕ್ಕೆ.
ಹಾಂ, ಇಲ್ರಿ 390 ಇದು, 390. ಹೋಗೋಣಪ್ಪ. ಹಾಂ, ಎಸ್ ಎಸ್, ಹ್ಞೂ ರೀ.
ಸರ್, ಇಲ್ಲಿ ಹಾಕೋಬೇಡ್ರವ, ಎಲ್ಲಿ ಗೇಜ್ದಲ್ಲಿ ಹಾಕೋರಿ.
ಹಾಂ, ಇಲ್ಲಿ ಗೇಜ್ ಇಲ್ಲ.
ಡೈರೆಕ್ಟ್ ಅದ್ರಿ.
ಓ ಹೌದಾ, ಆಯ್ತಲ್ಲ ಹಾಕ್ಸ.
ಸಟ್ ಆಗಲ್ಲ.
ಹೌದು ಹೌದು, ಹತ್ರಿ. ಹಾಂ,
ಏನೋ ಸ್ಟ್ಯಾಂಡ್ ಇಲ್ಲ ಅಂತೀರ ನೀವು.
ಹೇ ಹತ್ತು. ಇಷ್ಟುಕೊಂಡು ಡೆವಲಪ್ ಆಗಿಬಿಟ್ಟದು ಬಿಜಾಪುರ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಸಿಗ್ತದೆ ಈಗ ಬಿಜಾಪುರ್ನಾಗ. ಏನು ಹುಬ್ಬಳ್ಳಿಗೆ ಬೆಂಗಳೂರು ಹೋಗೋ ಅವಶ್ಯಕತೆಯೇ ಇಲ್ಲ, ಆಲ್ಮೋಸ್ಟ್ ಆಲ್ ಅವೈಲೇಬಲ್ ಇರ್ತದೆ. ಸಂಡೇ ಬಂದಿದ್ರೆ ಇಲ್ಲಿ ಫುಲ್ ಮಾರ್ಕೆಟ್ ಇರ್ತದೆ. ಸೊ ಅದಕ್ಕೆ ನಾವು ನಿನ್ನೆ ಬರಲಿಲ್ಲ, ಇವತ್ತು ಮಂಡೇ ಬಂದೀನಿ. ನೋಡುವ ಫ್ರೆಂಡ್ಸ್ ಸ್ಟೋರ್ ಓಪನ್ ಅದ, ರಶ್ಶು ಇಲ್ಲ ಅಂತ ಪರಿ. ಈಗ ಅಪ್ಪ ಇಳಿಸೋದು ಸರ್ಕಸ್ ಈಗ ಮತ್ತೆ. ಅದು ಹೆಂಗಿದೆ ಎಕ್ಸ್ಪೀರಿಯನ್ಸ್ ಗಾಡಿ ಮೇಲೆ?
ನಂದು ಸುಮ್ಮನೆ ನಾನು ಹೆಂಡತಿ ಜೋಡಿ ಬರ್ತಿದ್ದೆ ನಾ.
ಆನಂದದನ? ಯಾ ನಿಮ್ಮ ಹೆಂಡತಿ ಜೊತೆ ಬರ್ತಿದ್ದೆ? ಹಾಂ, ನೀವು ಅಕ್ಕಿ ಕೂಡ ಬರೋಕೆ ಮಾಡಿದ್ರೆ ಗಾಡಿ ಮೇಲೆ?
ಏ ಮಾರಾಯ.
ಓಕೆ, ಇದು ನೋಡ್ರಿ ರಾಹುಲ್ ಗಡೇಕರ್ ಸ್ಟೋರ್ ಅಂತ ಆರ್ಟ್ಸ್ ಬಿಜಾಪುರ ಅದ. ಸೊ ಈ ಥರ ಎಲ್ಲ ಬೋರ್ಡ್ ಮಾಡ್ತಾನೆ ಇವ. ಫ್ರೆಂಡ್ಸ್ ಸಿಗ್ತಾನ ನನ್ನ ಕಾಲೇಜ್ ಫ್ರೆಂಡ್. ಸೊ ಸ್ಟೋರ್ ಮಸ್ತ್ ರೆಡಿ ಮಾಡೋಣ. ಹಾಯ್ ರಾಹುಲ್ ಭಾಯ್, ಕೈಸಾ high? Welcome to Ride with Vadi. ಹಾಂ, ನಮ್ಮದೆಲ್ಲ ಸ್ಟಿಕರಿಂಗ್ ವರ್ಕ್ ಎಲ್ಲ ಏನೋ ಮಾಡ್ಕೊಡ್ತಾನೆ. ಸೊ ನೋಡ್ರಿ ಸ್ಟೋರ್ ಈ ಥರ ಅದ, ಡೀಟೇಲ್ಸ್ ಹಾಕಿರ್ತೀನಿ. ಬಿಜಾಪುರ್ನಾಗ ಆಜು ಬಾಜು ಇರೋರು ನೋಡ್ರಿ, ಕನೆಕ್ಟ್ ಮಾಡಿರಿ ರಾಹುಲ್ಗೆ. ನಮ್ಮ ನಮ್ಮೊಳಗೆ ಬಿಸ್ನೆಸ್ ಮಾಡ್ಬೇಕು. ಸೊ ನೀವು ನೋಡ್ರಿ ಬಂದು ಟ್ರೈ ಮಾಡಿರಿ. ಈ ಥರ ಎಲ್ಲ ಆರ್ಟ್ಸ್ ಅವ, ಎಲ್ಲ ನಂಬರ್ ಪ್ಲೇಟ್ಸ್ ಅವ.
ಹಾಕಿರ್ತೀನಿ, ಇಲ್ಲ ರೀಲ್ಸ್ನ ಹಾಕಿರ್ತೀನಿ, ಇನ್ಸ್ಟಾ ರೀಲ್ಸ್ನಾಗ. ಸೊ ಅಲ್ಲಿ ನೋಡ್ರಿ. Thank you you ಮಾ, bye bye. Okay, let's go. ಇಷ್ಟೊತ್ತನ ಅಪ್ಪ ವೇಟ್ ಮಾಡಿದ್ರೆ. ಸೊ ನೋಡ್ರಿ, ಈ ಥರ ಹಾಕ್ತೀನಿ. ರೈಡ್ ಇತ್ತು ಅದಿ. ಜೈ ಶ್ರೀರಾಮ್. ಹಣಮಪ್ಪ ಬೇಕೇ ಬೇಕು ನಮಗೆ. ಚಲೋ, ಜೈ ಶ್ರೀರಾಮ್, let's go. ಹೂ ಲಾಡ್ ಸ್ವೀಟ್ಸ್. ಸೊ ಇಲ್ಲಿ ಬಂದ್ರೆ ಅದರ ವಿಸಿಟ್ ಮಾಡಿರಿ ಛೋಟು ಲಾಡ್ ಸ್ವೀಟ್ಸ್ಗೆ. ಅಂಗಡಿ ಹೆಸರು ಛೋಟು ಲಾಡ್ ಸ್ವೀಟ್ಸ್ ನೋಡತ್ತೀರಿ ಇದು. ಓಕೆ, ಎನಿವೇಸ್, ಸೊ ಬರ್ರಿ ಒಳಗೆ ಹೋಗಿ ಛೋಟು ಲಾಡ್ ಪೇಡ ತಗೊಳ್ಳಂತ. ಪಾಪ ಕಿಲೋದ ಎರಡು ನಾನು ಪಾಪ ಒಂದು ಪೇಡ ಕೊಡ್ರಿ. ಆರಾಮದಿರಿ? ಈ ಸಲ ನಮ್ದು ಲಾಗ್ನ ಬರ್ತೀರಿ, ಯೂಟ್ಯೂಬ್ ಚಾನಲ್ದಾಗ ಬರ್ತೀರಿ ಈ ಸಲ ನೀವು.
ಹೌದು.
ಅದಕ್ಕೆ ನಾನು ಛೋಟುಲಾಲ್ ಪೇಡ ಫೇಮಸ್ ಅಂತ ಹೇಳಿ ಎಲ್ಲ ತೊಗೊಂಡು ಹೋಗ್ಬೇಕಂತ ಹೇಳಿ ತೋರಿಸ್ಬೇಕು ಬಿಜಾಪುರ್ನಾಗ ಏನು ಫೇಮಸ್ ಅದ ನಿಮ್ಮ ಛೋಟುಲಾಲ್ ಪೇಡ ಅಂತೇಳಿ.
ಹಾಂ,
ಓಕೆ, ಕೊಡ್ರಿ. ಸೊ ಛೋಟುಲಾಲ್ ಅವ್ರ ಸ್ಟೋರ್ ಒಂದು ಸಲ ತೋರಿಸ್ತೀನಿ.
ನಿಮ್ಮ ಕ್ಯಾಮ್ರಾ ಇಟ್ರಿ ನೀವು?
ಹಾಂ, ಕ್ಯಾಮ್ರಾದ. ಎಷ್ಟು ವರ್ಷ ಹೇಳಿದ ನಿಮ್ದು ಇದು ಸ್ಟೋರ್ಸ? ಎಷ್ಟು ವರ್ಷ ಹೇಳಿದ ಇದು?
ನಮ್ಮ 100 ಇಯರ್ಸ್ ಮ್ಯಾಲ ಆಯ್ತು.
100 ಇಯರ್ಸ್ ಮೇಲೆ ಆಯ್ತು. So one and only store, ಬೇರೆ ಎಲ್ಲೂ ಇಲ್ಲ, ಬ್ರಾಂಚಸ್ ಇಲ್ಲ.
ಈಗ ಸದ್ಯ ನಡೀತಾ ಇದೆ ಫಿಫ್ತ್ ಜನರೇಷನ್.
ಹಾಂ, Fifth generation. ಓ ನೈಸ್.
ಫಸ್ಟ್ ನಮ್ಮ ಮುತ್ತೆ, ಸೆಕೆಂಡ್, ಥರ್ಡ್ ನಮ್ಮ ಫಾದರ್, ಫೋರ್ತ್ ನಾನು, ಫಿಫ್ತ್ ನಮ್ಮ ಹುಡುಗರಿ.
ಹಾಂ ಹಾಂ, ನಿಮಗೆ ಓ ನೋಡಿ, 5 ಜನ್ರೇಷನ್ ನಡೆಸ್ಲಿಕ್ಕತ್ತಾರ ಇವ್ರು ಸ್ಟೋರ್.
ಕ್ವಾಲಿಟಿ ಕೆಡಿಸಿಲ್ಲ.
ಒಟ್ಟೆ ಕ್ವಾಲಿಟಿ ಕೆಡ್ಸಿಲ್ಲ, same quality. So same quality. So ಹಿಂಗಾಗಿ ಪೇಡೆ ಗಿಡ ದೀಪಾವಳಿ ಟೈಮ್ನಾಗೆಲ್ಲ ಫುಲ್ ಸ್ವೀಟ್ಸ್ ನಿಮ್ಗೆ ಆರ್ಡ್ರ್ ಸಿಗಂಗಿಲ್ಲ, ಮೊದಲು ಆರ್ಡ್ರ್ ಕೊಡ್ಬೇಕು. ಹಿಂಗೆ ಸ್ಟೋರ್ ಅದ ಇವ್ರದ್ದು. ಎಲ್ಲ ನಮ್ಗಿನ್ ಸಿಗ್ತದೆ. ಆಮೇಲೆ ಇದು ಅಲ್ಲದೆ ಚಾಕ್ಲೇಟ್ಸ್ ಅಂತ ಆ್ಯಸ್ ಯೂಶುವಲ್ ಇದ್ದೇ ಅದ ಉಳಿದಿದೆಲ್ಲ. ಬಟ್ ಇದು ಏನದ ಫೇಮಸ್ ಅದ ಇವ್ರ ಬಲ್ಲೆ ಭಾಳ ವರ್ಷದಿಂದ. ಟ್ರೈ ಮಾಡಿರಿ, ಖಾನು ಸಿಗ್ತದೆ, ಎಲ್ಲ ಪೇಡ ಐಟಮ್ಸ್ ಎಲ್ಲ ಸಿಗ್ತಾವೆ. ನಾನಂತರೂ ಸಣ್ಣವಿದ್ದಾಗಿಂದ ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡಿಂದ ಅಂತೂ ಗೊತ್ತದ ಅಂಗಡಿ ನಂಗೆ. ಸೊ ಹಿಂಗಾಗಿ I thought ತೋರಿಸ್ಬೇಕು ನಿಮ್ಗೆ ಅಂತ ಹೇಳಿ ಬಂದೆ. ನೋಡ್ರಿ, ನಿಮಗೂ ಲೈಕ್ ಆದ್ರೆ ಬಿಜಾಪುರ ಬಂದರೆ ಒಂದು ಸಲ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿ ನೀವು ಛೋಟುಲಾಲ್ ಅವ್ರ ಬಲ್ಲಿ ಪೇಡೆ ತೊಗೊಂಡು ಹೋಗ್ರಿ. Okay, thank you.
ಕುಂದಿರ್ಲಿಕ್ಕೆ ಬರೋಲ್ಲಾಗ್ಯದ, ಇವ್ರು ಅಡ್ಡಾಡಕತ್ತಾರ.
ಅವ್ರ ಜೊತೆ ನೀವು ಹುಡುಗರು.
ಏ
ಹಾಂ, ಅದೊಂದು
ನಿಮ್ಮ ದಾದ ಬೇರೆ ಹಾಕತ್ತೇನು?
ಹೇ, ಇಲ್ಲಿ ಬ್ಯಾಗ್ ಅದ
ನಿಮ್ಮ ಗಾಡಿನೇ ಬೇರೆ ಅವ, ನಾವು ಅಡ್ಡಾಡೋದೇ ಬೇರೆ. ನಾವು ಅಟ್ಟೆ ಲೋಕಲ್ ಅಡ್ಡಾಡೋರು ಅಷ್ಟೇ.
ಎಲ್ಲ. ಹಾಂ,
ಯೂಟ್ಯೂಬ್ ಚಾನಲ್ದಾಗ ಬರ್ತೈತಿ.
ಯೂಟ್ಯೂಬ್ ಎಲ್ಲ ಬರ್ತೈತೆ ನೋಡ್ರಿ. ರೈಡ್ ವಿತ್ ವಾದಿ ಅಂತದ ನೋಡ್ರಿ, ರೈಡ್ ವಿತ್ ವಾದಿ ಸೇಮ್ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಅದ ಬಿಜಾಪುರದ. ಹ್ಞೂ, Let's go. So second task done ಆತ. ನೆಕ್ಸ್ಟ್ ಹಾಂ ದೇಖೋ Ride With Vadi YouTube ನೋಡ್ತೀರಾ? ನೋಡ್ರಿ, ನಮ್ಮ ಸಂಬಂಧ ಅಂತ ನೋಡ್ರಿ, ಅಟ್ಲೀಸ್ಟ್ ಸೆಲ್ಫ್ ಮಾರ್ಕೆಟಿಂಗ್. Okay ಹೋಣ, thank you sir. So ನೀವು ಯಾರು ಬಿಜಾಪುರ ಬಂದಿದ್ರಿ ಅಂದ್ರೆ ಬಿಜಾಪುರ ಒಳಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಬಂದಿಲ್ಲ ಅಂದ್ರೆ ಒಂದು ಸಲ ವಿಸಿಟ್ ಮಾಡಿರಿ, ಭಾಳ ಚಲೋ ಅದ. ಯಾರ್ದ? ಹಾಂ, ಈಸಿ ಬೈ ಎಲ್ಲ ಬ್ರ್ಯಾಂಡ್ ಇದೇನಾ? ಬದ್ರಿ ಅವ್ರದ್ದು ಇದೆ ಇದು? ಓ ಅಡ್ಡಿ ಇಲ್ಲ. ಶಾಪಿಂಗ್ ಸೆಂಟರ್ ಮಾಡ್ಯಾರ ನಮ್ಮ ಕಸಿನ್ ಅವರೊಬ್ಬರು ಫುಲ್. ಮುಂಚೆ ಅವ್ರ ಆಟೋಮೊಬೈಲ್ ಇತ್ತು, ಅದನ್ನೆಲ್ಲ ತೆಗೆದು ಶಾಪಿಂಗ್ ಸೆಂಟರ್ ಮಾಡ್ಯಾರ. ಹಾಂ, ಜೋಶಿ ಅವ್ರದ್ದು ಹೌದಿಲ್ಲ? ನಾವು here we reach Basaveshwara circle. So ಈಗ ಒಂದು U turn right side turn ತೊಗೋತೀವಿ. ಟರ್ನ್ ತೊಗೊಂಡ್ವಿ ಅಂತಂದ್ರೆ ನಮಗೊಂದು ಥಿಯೇಟ್ರ್ ತೋರಿಸ್ತೀನಿ ಇಲ್ಲಿ. ಮುಂಚೆ ಇತ್ತು, ಈಗ ಇಲ್ಲ. ಸೊ ನಾವು ಸ್ಕೂಲ್ ಡೇಸ್ನಾಗ ಎಲ್ಲ 3 ರೂಪಾಯಿ 2 ರೂಪಾಯಿ ಟಿಕೆಟ್ ಕೊಟ್ಟು ಪಿಕ್ಚರ್ ನೋಡಿ ಬರ್ತಿದ್ವಿ ಈ ಥಿಯೇಟ್ರ್ದಾಗ. ಜಯಶ್ರೀ ಥಿಯೇಟ್ರ್ ಅಂತ ಹೇಳಿದ್ರು ಹೆಸರು. ಸೊ ಈ ಥಿಯೇಟ್ರ್ ಏನದ ಭಾಳ ಹಳೆ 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 ಥಿಯೇಟ್ರ್ ಅದ. ಭಾಳ ಮಂದಿಗೂ ಬಿಜಾಪುರ ಇದ್ದವ್ರಿಗೂ ಗೊತ್ತಿರ್ತದೆ ಇದ್ರ ಬಗ್ಗೆ. ಇದೊಂದು ಥಿಯೇಟ್ರ್ ಇತ್ತು. ನನ್ನ ಫ್ರೆಂಡಿನ ಫಾದರ್ ಒಬ್ಬರು ಕೆಲಸ ಮಾಡ್ತಿದ್ರು ಒಂದು ಥಿಯೇಟ್ರ್ ಒಳಗೆ, ಡ್ರೀಮ್ ಲ್ಯಾಂಡ್ ಅಂತ ಹೇಳಿ ಥಿಯೇಟ್ರ್ ಇತ್ತಂದ. ಸೊ ಡ್ರೀಮ್ ಲ್ಯಾಂಡ್ ಥಿಯೇಟ್ರ್ ಅದ ಇಲ್ಲಿ ಮುಂದೆ ನೆಕ್ಸ್ಟ್ ಒಂದು. ಸೊ ಬಿಜಾಪುರದಾಗ ಥಿಯೇಟ್ರ್ ಇದು ಒಂದು ಟೈಮ್ನಾಗೆಲ್ಲ ಭಾಳ ಹೋಗ್ತಿದ್ವಿ. ಈಗೆಲ್ಲ ಯಾರು ಪಿಕ್ಚರ್ ಗೀಚರ್ ನೋಡ್ಲಿಕ್ಕೆ ಹೋಗಂಗಿಲ್ಲ, ಎಲ್ಲರೂ ಆನ್ಲೈನ್ ನೋಡ್ಬಿಡ್ತಾರೆ. ಹಿಂಗಾಗಿ ಯಾರೂ ಪಿಕ್ಚರ್ ಎಂಜಾಯ್ ಮಾಡೋಂಗಿಲ್ಲ ನಂಗನ್ಸೋ ಮಟ್ಟಿಗೆ. ಲಘು ಲಘು ಗಾಡಿ ಓಡಿಸುವ. ಹಾಂ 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 ಎಲ್ಲಿ ಬೇಕಾದ್ರೂ ಬರ್ತಾರೆ ಅಡ್ಡ ತಿಡ್ಡ ನಮ್ಮೂರಾಗ. ಊರ್ನಾಗ ಎಲ್ಲರಿಗಿಂತ ಚೀಪೆಸ್ಟ್ ಪ್ರೈಸ್ನಾಗ ನೋಡೋ ಡಾಕ್ಟ್ರ್ ಇವ್ರ. ಮತ್ತು ಅಷ್ಟು ಪರ್ಫೆಕ್ಟ್ ಡಾಕ್ಟ್ರು, ಅನ್ನೆಸೆಸರಿ ನಿಂಗೆ ಅದು ಇದು 108 ಚಾರ್ಜ್ ಮಾಡೋಂಗಿಲ್ಲ. ಸೊ ಇವ್ರು ಡಾಕ್ಟ್ರು ಬಂದು ಬನಶಂಕರಿ ಮೌಳಿ ಹಾಸ್ಪಿಟಲ್ ಅಂತ ಹೇಳಿ. ಬರ್ರಿ ಒಳಗೆ ಹೋಗಿ ಡಾಕ್ಟ್ರಿಗೆ ಭೇಟಾಗೋಣ ಅಂತ. ಡಾಕ್ಟ್ರಿಗೆ ಭೇಟಾಗಿ ಏನು ಹೇಳ್ತಾರಂತ ಹೇಳಿ ಸಜೆಷನ್ ತೊಗೊಂಡು ಬರೋಣ ಅಂತ. ಸೊ ಬಂದ ದಾರಿಗೆ ಸುಂಕವಿಲ್ಲ ಅಂತೇಳಿ ಡಾಕ್ಟ್ರಿಗೆ ಆರಾಮಿಲ್ಲ ಅಂತ ಹಿಂಗಾಗಿ ಅವರ ಬೆಂಗ್ಳೂರಿಗೆ ಹೋಗ್ಬಿಟ್ರ. ನಾ ಬೆಂಗ್ಳೂರಿಂದ ಇಲ್ಲಿ ಬಂದಿದ್ದೆ. ಓಕೆ, ಓವರ್ the ಕಾಲ್ ಮಾತಾಡಿ ಸೊಲ್ಯೂಷನ್ ತೊಗೊಳ್ಳೋಣ ಅಂತ. ಎಲ್ಲಾರ ಕಸಿನ್ ಮನೆ ಫಂಕ್ಷನ್ ಎಲ್ಲ ಮುಗೀತು. ಶ್ರೀನಿಧಿ ಮನೆ ಒಳಗೆ ಫಂಕ್ಷನ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ನಿನ್ನೆ ನಮ್ಮದೆಲ್ಲ ಕಾರ್ಯಕ್ರಮ ಮುಗೀತು. ಇದು ಮಣ್ಣ ಮನೆ. ಸೊ ಇಲ್ಲಿ ರೈಟ್ಗೆ ಹೋಗ್ಬೇಕು. ಎಲ್ಲ ಮಂದಿ ಹೊರಗೆ ನಿಂತಾರೆ, ಎಲ್ಲ ಹೋಗೋರಿದಾರೋ ಬಂದಾರೋ ಗೊತ್ತಿಲ್ಲ. ಸಂಜು ಏನು ರೀ ಜ್ಯೂಸ್ ಕುಡ್ಲಿಕ್ಕಿತ್ತಿರಲ್ಲ? ಯಾವ ಜ್ಯೂಸ್ ಇದು?
ಪಾನ್ಕ.
ಆನ್ ಟೈಮ್ ಜ್ಯೂಸ್ ಕೊಡೋದ ಬಂದಿರ್ತೀವಿ ನಾವು ಇವತ್ತು.
ಅವ್ರ ಅಗದಿ ಮತ್ತೆ ಹೀರೋ ಅವರು ಭಾರಿ ಇದಕ್ಕೆ ಎಂಟ್ರಿ ಕೊಡ್ತಾರ.
ಸ್ವಲ್ಪ ಸ್ವಲ್ಪ ಸ್ವಲ್ಪ. Yes, thank you so much. ನೋಡ್ರಿ ಬಂದವರು ಜ್ಯೂಸ್ ಗೀಸ್ ಎಲ್ಲ ಸಿಕ್ತು.
ಆ ವಣಿಕರ ವಿವಾಹ ಮಾಡಿಕೊಟ್ಟನು. ಮನೆಯಲ್ಲಿ ಭಾಗವಹಿಸುತ್ತಾ ನಡೆಯಲು ಐಶ್ವರ್ಯದ ಮದದಿಂದ ವ್ಯಾಪಾರಿಯು ಮಗಳ ವಿವಾಹ ಕಾಲದಲ್ಲಿ ಸತ್ಯನಾರಾಯಣ ವ್ರತ.
ಹೆಂಡ್ತಿಗೆ ತವ್ರ ಮನೆಯಿಂದ ಕರ್ಕೊಂಡು ಹೋಗೋದು ಭಾಳ ಕಷ್ಟ.
ನನಗೆ ಎಲ್ಲಿ ಸೀರೆ ಹತ್ತದ ನನಗೆ ಟೆನ್ಷನ್.
ಹ್ಞೂ.
ಹ್ಞೂ ಮಗಳ ಮುಂಜಾನೆ ಗಾಡಿಗೆ ಸೀರೆ ಹಚ್ಚ.
ಹಾಂ ಹಾಂ, ನಿಮಗೂ ಸೇಫ್ ಜರ್ನಿ. ಬರ್ತಿರಲ್ಲ ಬೆಂಗಳೂರಿಗೆ? ಹಾಂ, ಬರ್ತೀವಿ. Yes yes yes.
ಈ ಕಡೆ ಹೊಳ್ಳು, ನಾ ಬೀಳ್ತೀನಿ ಹಿಂದೆ.
ಹ್ಞೂ, let's go. So thank you so much. ಯಾರು ಇಲ್ಲಿ ತನಕ ವ್ಲಾಗ್ ಮಾಡ್ರಿ, ಎಲ್ಲರೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲೇ ಕ್ಲೋಸ್ ಮಾಡುವ. Tata, bye, see you in the next vlog.